ಕೊರಟಗೆರೆ ತಾಲೂಕಿನ ಸಿ ಎನ್ ದುರ್ಗ ಹೋಬಳಿಯ ಮಣವಿನಕುರಿಕೆ ಗ್ರಾಮದಲ್ಲಿ ಅದ್ದೂರಿ ಗಣೇಶ ವಿಸರ್ಜನೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ M J. M N K star ಯುವಕರ ಸಮೂಹ ಹಾಗೂ ಎಂ ಎನ್ ಕೆ ಸ್ಟಾರ್ ಯುವತಿಯರ ಸಮೂಹದ ವತಿಯಿಂದ ಅದ್ದೂರಿ ಗಣೇಶನ ವಿಸರ್ಜನಾ ಕಾರ್ಯಕ್ರಮ ಮಣವಿನಕುರಿಕೆ ಗ್ರಾಮದಲ್ಲಿ ಬಹಳ ಅದ್ದೂರಿಯಾಗಿ ಜರುಗಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಸುಂದರ ಹಾಗೂ ಸಡಗರದಿಂದ ಪ್ರತಿಯೊಂದು ಮನೆಯ ಭಕ್ತಾದಿಗಳು ಕುಣಿದು ಸಂಭ್ರಮಿಸಿದರು. ಇನ್ನು ಈ ಸಂದರ್ಭದಲ್ಲಿ ಗಣೇಶನ ಬೆಳ್ಳಿ ವಿಗ್ರಹವನ್ನ ಹರಾಜು ಮಾಡಿದರು. ಇನ್ನು ಈ ಹರಾಜು ಬಹಳ ವೈಶಿಷ್ಟ್ಯವಾಗಿ ಕೂಡಿತ್ತು. ಏಕೆಂದರೆ ಸುಮಾರು ಇಪ್ಪತ್ತು ಗ್ರಾಂನ ಬೆಳ್ಳಿ ವಿಗ್ರಹ ಐದು ಲಕ್ಷದವರೆಗೆ ಹರಾಜು ನಡೆಯಿತು. ಈ ಹರಾಜನ್ನ Mokshit dairy farm, Ravichandran, J C B Shivashankar, Praveen ಈ ಮೂವರು ಹರಾಜನ್ನ ಕೂಗಿದ್ರು. ಈ ಹರಾಜಿನಲ್ಲಿ ಪ್ರಥಮ ಬಹುಮಾನವಾಗಿ ರವಿಚಂದ್ರ ರವರು ಬೆಳ್ಳಿಯ ವಿಗ್ರಹವನ್ನ ತಮ್ಮದಾಗಿಸಿಕೊಂಡ್ರು. ದ್ವಿತೀಯ ಬಹುಮಾನವನ್ನ ಶಿವಣ್ಣನವರು ತೆಗೆದುಕೊಂಡ್ರು. ಇನ್ನು ಈ ಕಾರ್ಯಕ್ರಮದಲ್ಲಿ ಸಿದ್ದರಬೆಟ್ಟದ ಸಿದ್ದಪ್ಪ ದೇವರ ಮೆರವಣಿಗೆಯನ್ನ ಮಾಡಿ ವೀರಗಾಸೆ, ಡೋಲು ವಾದ್ಯ ಊರಿನ ರಾಜಬೀದಿಗಳಲ್ಲಿ ಕುಣಿದು ಯುವಕ ಯುವತಿಯ ಸಮೂಹ ಸಂಭ್ರಮಿಸಿತು. ಇನ್ನು ಈ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಲು ವೀರಭದ್ರ ಶಾಸ್ತ್ರಿಗಳ ಅಧ್ಯಕ್ಷತೆಯಲ್ಲಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಊರಿನ ಭಕ್ತಾದಿಗಳೆಲ್ಲರೂ ಸೇರಿ ಗಣೇಶನ ವಿಸರ್ಜನೆಯನ್ನ ಬಹಳ ಅದ್ದೂರಿಯಾಗಿ ನಡೆಸಿದ್ರು. ವಿಶೇಷವಾಗಿ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ರಂಗೋಲಿ ಸ್ಪರ್ಧೆಯನ್ನ ಏರ್ಪಡಿಸಿದ್ರು. ವರದಿ ರಘುನಂದನ್ ಟಿ ಆರ್, ತೋವಿನಕೆರೆ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಮಣವಿನಕುರಿಕೆ ಗ್ರಾಮದಲ್ಲಿ ನಾವು ಈಗಾಗಲೇ ಮೂರು ವರ್ಷದಿಂದಾನು ಅದ್ದೂರಿಯಾಗಿ ಗಣಪತಿ ಉತ್ಸವನ್ನ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷಕ್ಕಿಂತ ಈ ವರ್ಷ ಇನ್ನೂ ವಿಭಿನ್ನವಾಗಿ ಆ ತುಂಬಾ ಚೆನ್ನಾಗಿ ಅದ್ದೂರಿಯಾಗಿ ಗಣೇಶನ ಆ, ಉತ್ಸವವನ್ನ ಮಾಡಿ ಈ- ಇವತ್ತು ವಿಸರ್ಜನೆಯನ್ನ ಮಾಡ್ತಾ ಇದ್ದೀವಿ. ಆ, ಪ್ರತಿ ದಿನನೂ ಆ ಕಲ್ಚರಲ್ ಆಕ್ಟಿವಿಟೀಸ್, ಲೇಡೀಸ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಜೆಂಟ್ಸ್ ಎಲ್ಲಾನು ಕೂಡ ದಿವಸ ಪ್ರತಿ ದಿನನೂ ಡ್ಯಾನ್ಸು, ಅಂತ್ಯಾಕ್ಷರಿ, ಆಮೇಲೆ ರಂಗೋಲಿ ಸ್ಪರ್ಧೆ ಪ್ರತಿಯೊಂದನ್ನು ಕೂಡ ಕಲ್ಚರಲ್ ಆಕ್ಟಿವಿಟೀಸ್ ನ ಮಾಡ್ಕೊಂಡ್ ಬಂದಿದ್ದಾರೆ. ಮತ್ತೆ ದಿನನಿತ್ಯನೂ ಇದು ಪ್ರಸಾದ ವ್ಯವಸ್ಥೆನೂ ಕೂಡ ಇತ್ತು. ಎಲ್ಲ ಆ, ನಮ್ಮ ಏನು ಮಣವಿನಕುರಿಕೆ ಆ ಸ್ಟಾರ್ಸ್ ಅಂತ ಎಲ್ಲ ಮಕ್ಳು, ಗಂಡ್ ಮಕ್ಳು ಪ್ರತಿ ದಿನನೂ ಒಂದೊಂದ್ ಏರಿಯಾದಲ್ಲಿ ಎಲ್ಲಾರನ್ನು ದುಡ್ಡು ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಅವರೇನೆ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಇವಾಗ ಇವತ್ತು ಈ ಗಣ ಗಣೇಶನ ವಿಸರ್ಜನೆ ನಡೀತಾ ಇದೆ. ಇವತ್ತು ಕೂಡ ತುಂಬಾ ಅದ್ದೂರಿಯಾಗಿ ನಡೀತಾ ಇದೆ. ಹೆಣ್ಮಕ್ಳು ಎಲ್ಲ ಯೂನಿಫಾರ್ಮ್ ಎಲ್ಲ ಒಂದು ಆ, ಸೀರೆ ಯೂನಿಫಾರ್ಮ್ ಹಾಕೊಂಡಿದ್ದಾರೆ. ಹೆಣ್ಮಕ್ಳೆಲ್ಲಾನು ಡ್ರೆಸ್ ಚೂಡಿದಾರ್ ಎಲ್ಲ ಒಂದೇ ತರ ಹಾಕೊಂಡು ಎಲ್ಲಾನು ಆ, ಖುಷಿಯಾಗಿ ತುಂಬಾ ಖುಷಿಯಾಗಿ ಭಾಗವಹಿಸಿದ್ದಾರೆ. ಈಗ ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಹ್ಮ್, ಗಣೇಶ ಉತ್ಸವ ಮೂರ್ತಿ ನಡೆಯುತ್ತೆ, ಉತ್ಸವ ಆಗುತ್ತೆ. ಉತ್ಸವ ನಂತರ ಕೊನೆಗೆ ಆ, ವಿಸರ್ಜನೆ ಮಾಡಿ ಅಲ್ಲಿ ಪ್ರಸಾದ ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ. ತುಂಬಾ ಅದ್ದೂರಿಯಾಗಿ ನಡೀತಾ ಇದೆ.
ಎಲ್ಲರಿಗೂ ಶ್ರೀ ವಿಘ್ನ ವಿನಾಯಕ ಒಳ್ಳೇದು ಮಾಡ್ಲಿ ಅಂತ ಹೇಳಿ ನಮ್ಮ ಮಣಿವಿನ ಕುರಿಕೆಯಲ್ಲಿ ಎಂ ಎನ್ ಕೆ ಸ್ಟಾರ್ಸ್ ಹಾಗೂ ಗ್ರಾಮಸ್ಥರಿಂದ ಮೂರನೇ ವರ್ಷದ ಅದ್ದೂರಿ ವಿನಾಯಕನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗಾಗಿ ಅದ್ದೂರಿಯಾಗಿ ನಡೀತಾ ಇದೆ. ನಮ್ಮೂರಲ್ಲಿ ಇನ್ನೊಂದು ವಿಶೇಷತೆ ಏನು ಅಂದ್ರೆ, ಡೈಲಿ ಒಂದೊಂದ್ ತರ ಅನ್ನದಾನದ ವ್ಯವಸ್ಥೆ ಇರುತ್ತದೆ. ಹಾಗೂ ಪ್ರತಿಯೊಬ್ಬರಿಗೂ ಮಕ್ಕಳಿಗಿಂದ ಹಿಡಿದು ದೊಡ್ಡವರು ಪ್ರತಿಯೊಂದು ತರ ಕ್ರೀಡಾ ಕಾರ್ಯಕ್ರಮ ಇರುತ್ತದೆ. ಏನು ಅಂತ್ಯಾಕ್ಷರಿ ಆಗಿರ್ಬೋದು, ರಂಗೋಲಿ ಸ್ಪರ್ಧೆ ಆಗಿರ್ಬೋದು, ಆ ಮ್ಯೂಸಿಕಲ್ ಚೇರ್ ಆಗಿರ್ಬೋದು, ಮಡಕೆ ಹೊಡೆಯೋದಾಗ್ಬೋದು, ಹಾಗೆ ಅದೇ ರೀತಿ ಅನೇಕ ಕಾರ್ಯಕ್ರಮಗಳನ್ನು ಎಲ್ಲಾ ಹುಡುಗರು ಹಮ್ಮಿಕೊಂಡಿರ್ತಾರೆ. ಹಾಗಾಗಿ ಕಾರ್ಯಕ್ರಮ ಪ್ರತಿದಿನನೂ ಯಶಸ್ವಿಯಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ. ಅದು ಯಾವ್ದು ಗ್ರಾಮಸ್ಥರ ಸಪೋರ್ಟ್ ಇಂದ. ಆ ಗ್ರಾಮಸ್ಥರು ಯಾವ ತರ ಇದ್ ಮಾಡ್ತಾ ಇದ್ದಾರೆ ಆ ತರ ಎಲ್ಲಾರು ನಡ್ಕೊಂತ ಇದ್ದಾರೆ ಹುಡುಗರು. ಹಾಗಾಗಿ ಮುಂದಿನ ವರ್ಷ ಇದಕ್ಕಿನ್ನ ಅತಿ ಹೆಚ್ಚಾಗಿ ಇನ್ನು ವಿಜೃಂಭಣೆಯಿಂದ ಆಚರಿಸ್ಲಿ ಅಂತ ಹೇಳಿ ನಾನು ಎಲ್ಲರಿಗೂ ಹೇಳ್ತಾ ನನ್ನ ಧನ್ಯವಾದಗಳು ತಿಳಿಸ್ತೀನಿ.
ಭಕ್ತ ಮಹಾಶಯರಲ್ಲಿ ವಿನಂತಿ, ಕೊರಟಗೆರೆ ತಾಲೂಕು ತುಮಕೂರು ಜಿಲ್ಲೆ ಮಣವಿನಕುರಿಕೆ ಗ್ರಾಮದಲ್ಲಿ ಒಂದು ಅದ್ದೂರಿ ಗಣೇಶನ ಮೆರವಣಿಗೆ ಮಾಡ್ತಾವ್ರೆ. ಈಗ ಇದು ಸೇರಿ ಮೂರನೇ ವರ್ಷ. ಹೋದ್ ಸರಿನೂ ನಮ್ಮ ಪತ್ರಕರ್ತ ಆಗಿರ್ತಕ್ಕಂಥ ನಮ್ಮ ರಘು ಅವ್ರು ಬಂದು ಎಲ್ಲ ಹೆಚ್ಚಿನ ಸಹಕಾರ ಕೊಟ್ಟು ನಮ್ಮ ಇಲ್ಲಿನ ಒಂದು ಏನು ಸೋಷಿಯಲ್ ಮೀಡಿಯಾ ಏನಿದೆ ಅದಕ್ಕೆಲ್ಲನ ಅಪ್ಲೋಡ್ ಮಾಡಿ ಚೆನ್ನಾಗಿ ಒಂದು ಅಭಿವೃದ್ಧಿ ಮಾಡಿದ್ರು. ಈ ಸರಿ ಅದಕ್ಕಿಂತ ಚೆನ್ನಾಗಿ ನಡೀತಾ ಐತೆ ಕಾರ್ಯಕ್ರಮ.
ಇನ್ನ ಎಷ್ಟು ನಡೀತಾ ಮೂರು ಮೂರು ವರ್ಷದಿಂದ
ಆ ಅದಕ್ಕೋಸ್ಕರನ ಹೆಚ್ಚಿನ ಜನ ಇವತ್ತು ಏನ್ ನಮ್ಮ ಮಣವಿನಕುರಿಕೆ ಗ್ರಾಮದಲ್ಲಿ ನಡೀತಾ ಐತೆ ವಿಘ್ನೇಶ್ವರ, ಯಾವುದೇ ರೀತಿ ಒಂದು ಚೂರು ಗಲಾಟೆ ಇಲ್ದಂಗೆ ಯೂನಿಯನ್ಸ್ ಇವತ್ತು ಹುಡುಗರು ಏನು ಅವರೇ ಅವರಿಂದ ಇವತ್ತು ನಮ್ಮೂರಾಗ ಒಂದು ಗಣೇಶನ ಒಂದು ಕಾರ್ಯಕ್ರಮ ನಡೀತಾ ಐತೆ.
ಒಂಚೂರು ಗಲಾಟೆ ಇನ್ನೊಂದು ಮತ್ತೊಂದು. ಹ್ಮ್
ಹುಡುಗರು ಪೀಳಿಗೆ ಈ ಒಂದು ಅದ್ದೂರಿ ಗಣೇಶನ ತಂದು ಇಟ್ಟು ಇವತ್ತು ಹನ್ನೊಂದನೇ ದಿವಸಕ್ಕೆ ಇವತ್ತು ಒಂದು ವಿಸರ್ಜನೆ ಕಾರ್ಯಕ್ರಮ ಹಮ್ಮಿಕೊಂಡವ್ರೆ.
ಸಂತೋಷವಾಗಿ.
ಓಂ ವಾಗರ್ತ ಇವ ಸಂಪೃಕ್ತೋ ವಾಗರ್ತ ಪ್ರತಿಪತ್ತಯೇ ಜಗದಪ್ಪಿತರೋ ಒಂದೇ ಪಾರ್ವತಿ ಪರಮೇಶ್ವರರು. ಮಣವಿನಕುರಿಕೆ ಗ್ರಾಮದಲ್ಲಿ ಈ ವರ್ಷನೂ ಕೂಡ ಪ್ರತಿ ವರ್ಷದಂತೆ ಮೂರನೇ ವರ್ಷದ ಅದ್ದೂರಿ ವಿನಾಯಕ ಮಹೋತ್ಸವವನ್ನ ಮಾಡ್ತಾ ಇದ್ದೀವಿ. ಮಣವಿನಕುರಿಕೆ ಗ್ರಾಮಸ್ಥರೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಕಾರ್ಯವನ್ನು ನಡೆಸ್ತಾ ಇದ್ದೀವಿ. ಯಾವುದೇ ರೀತಿಯಾದಂತಹ ಗಲಾಟೆಗಳಾಗ್ಲಿ, ಎಲ್ಲಾ ಧರ್ಮದವರು ಸೇರಿ ಒಂದೇ ಎನ್ನುವಂತಹ ಪ್ರತಿ ಬಿಂಬವನ್ನ ತೋರಿಸ್ತಾ ಇದ್ದೀವಿ. ಎಲ್ಲರೂ ಸಹ ಸೇರಿ ಒಗ್ಗಟ್ಟಾಗಿ ಈ ಕಾರ್ಯವನ್ನ ಮಾಡ್ತಾ ಇದ್ದೀವಿ. ತುಂಬಾ ಖುಷಿ ಆಗ್ತಾ ಇದೆ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಮಗೆ ನಮ್ಮ ಉದಯ್ ಕುಮಾರ್ ಆದಂತಹ ಆರಕ್ಷಕರು ಹಾಗೂ ಗುರುಪ್ರಸಾದ್ ರವರು ಕೂಡ ಆರಕ್ಷಕರು ತುಂಬಾ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಮಾಡ್ತಾ ಇರೋದ್ರಿಂದ ಇನ್ನು ಮುಂದೆನೂ ಕೂಡ ಇದೇ ರೀತಿ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರ ಬೆಂಬಲ ಹೀಗೆ ಇರ್ಲಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಂತಾ ಇದ್ದೀನಿ.